ಹಾಯ್ ಫ್ರೆಂಡ್ಸ್, ಇವತ್ತು fish fry ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ಗೆ ಸ್ವಲ್ಪ ಅರಿಶಿನ ಮತ್ತು ಈ ಫ್ರೈ ಮಸಾಲ ಹಾಕಿ ಚೆಂದ ಉಂಟು. ನೆಕ್ಸ್ಟ್ ಸ್ವಲ್ಪ ಶುಂಠಿ ಪೇಸ್ಟ್, ನೆಕ್ಸ್ಟ್ ಸ್ವಲ್ಪ ನಾವು ಮನೆಯಲ್ಲೇ ಮಾಡಿದ್ದು ಸ್ವಲ್ಪ ಮೆಣಸು ಹುಡಿ ಉಂಟು, ಅದು ಹಾಕ್ತೇವೆ. ಈ fish fry ಚೆಂದ ಉಂಟು, ಇದು ಯೂಸ್ ಮಾಡಿ. ಸ್ವಲ್ಪ ನಾವು ಮನೆಯಲ್ಲಿ ಮಾಡಿದ ಮಸಾಲ ಹುಡಿ, ಮೆಣಸು ಹುಡಿ, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಕೋಕೋನಟ್ ಆಯಿಲ್ ಹಾಕಬೇಕು. ಅದು ಚೆಂದ ಆಗ್ತದೆ, ಟೇಸ್ಟ್ ಬರ್ತದೆ ಆ ಮಸಾಲ ಎಲ್ಲ ಮಿಕ್ಸ್ ಆಗುವಾಗ. ನೆಕ್ಸ್ಟ್ ಒಂದು ಎಗ್ ಹಾಕಿ ಚೆಂದ ಮಿಕ್ಸ್ ಮಾಡಬೇಕು. ದಪ್ಪದಲ್ಲಿ ಹಾಕಿದರೆ ಸ್ವಲ್ಪ ಹಿಡಿತದೆ ಮೀನಿಗೆ, ಹಾಗೆ ಸ್ವಲ್ಪ ನೀರು ಬೇಕಾದರೆ ಹಾಕ್ಕೊಳ್ಳಿ, ತುಂಬ ದಪ್ಪ ಉಂಟಲ್ಲ. ಹಾಗೆ ಈಗ ಮಿಕ್ಸ್ ಮಾಡುವಾಗ ನೋಡಿ ಎಷ್ಟು ಚೆಂದ ಆಗ್ತದೆ ನೋಡಿ, ಚೆಂದ ಮಿಕ್ಸ್ ಮಾಡಿಕೊಳ್ಬೇಕು. ಮತ್ತು ನಿಮ್ಮ ಮಸಾಲೆ ಹುಡಿಯಲ್ಲಿ ಉಪ್ಪಿರ್ತದೆ, ಹಾಗೆ ನಾವು ಸ್ವಲ್ಪ ಬೇಕಾದಷ್ಟು ಹಾಕ್ಕೊಂಡ್ರೆ ಸಾಕು. ಮತ್ತು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸ್ವಲ್ಪ ಸ್ವಲ್ಪ ಮಂದ ಇರ್ತದೆ. ಮತ್ತು ಸ್ವಲ್ಪ ಮೀನು ಹಾಕಿ ಚೆಂದ ಕಲಸ್ಬೇಕು. ಕಲಸಿ ಒಂದು ಗಂಟೆ ಇಟ್ಟರು ಸಾಕು, ಚೆಂದ ಮಸಾಲೆ ಎಲ್ಲ ಹಿಡ್ಕೊಳ್ತದೆ. ಮೀನೆಲ್ಲ ಹಾಕಿ ಚೆಂದ ಮಿಕ್ಸ್ ಮಾಡಿಕೊಳ್ಳಿ. ಚೆಂದ ಮಿಕ್ಸ್ ಮಾಡಿಕೊಳ್ಬೇಕು. ಮಿಕ್ಸ್ ಮಾಡುವಾಗ ಮಾತ್ರ ಜಾಗ್ರತೆ, ಯಾಕೆ ಅಂತೇಳಿದರೆ ಮುಳ್ಳೆಲ್ಲ ಕೈಗೆ ತಾಗ್ಬೋದು ಮಾತ್ರ. ಚೆಂದ ಇದು ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ ಎಷ್ಟು ಚೆಂದ ಮಿಕ್ಸ್ ಆಗಿದೆ ಅಂತ. ಮಿಕ್ಸ್ ಮಾಡದಿದ್ದರೆ ಅದು ಆ ಟೇಸ್ಟ್ ಕೊಡೋದಿಲ್ಲ. ಚೆಂದ ಮಿಕ್ಸ್ ಮಾಡಿಕೊಳ್ಬೇಕು. ಮಿಕ್ಸ್ ಮಾಡಿ ಒಂದು ಗಂಟೆ, ಅದೇ ಹೇಳಿದಾಗೆ ಒಂದು ಗಂಟೆ ಇಟ್ಟರೆ ಸಾಕು. ನೋಡಿ ಎಷ್ಟು ಚೆಂದ ಉಂಟು ಅಂತ ಮಿಕ್ಸ್ ಆಗಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಮತ್ತು ಒಂದು ಬಾಣಲೆ ಇದು ತವ ಇಟ್ಟು ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಮೀನೆಲ್ಲ ಒಂದೊಂದೇ ಇಟ್ಕೊಂಡು ಬಂದರೆ ಆಯಿತು. ನಾವು ಒಂದು ಗಂಟೆ ಕಳೆದ ಮೇಲೆ ಇಟ್ಟದ್ದು. ಚೆಂದ ಫ್ರೈ ಆಗಲಿಕ್ಕೆ ಇಟ್ಟರೆ ಆಯಿತು. ಸ್ವಲ್ಪ ಹೊತ್ತು ಸಿಮ್ಮಲ್ಲೇ ಇಟ್ಕೊಳ್ಳಿ, ಮತ್ತು ಸ್ವಲ್ಪ ಹೊತ್ತಾದಮೇಲೆ ಹೈ ಫ್ಲೇಮ್ ಇಟ್ಟರೆ ಆಯಿತು. ನೋಡಿ, ಊಟ ಎಲ್ಲ ಹಾಕಿ ಮೀನು ಸಾರೆಲ್ಲ ಹಾಕಿ ಆ ಫ್ರೈ ಇಟ್ಕೊಂಡು ತಿನ್ನುವಾಗ ಸೂಪರ್ ಆಗ್ತದೆ. ನೀವು ಟ್ರೈ ಮಾಡಿ ನೋಡಿ, ಹೇಗೆ ಉಂಟು ಅಂತ ಹೇಳಿ. Thank you for watching. Bye.